ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೋಡ್ತಿರೋ ಎಲ್ಲರೂ ಕೂಡ ನಾನು ಮಾಡ್ತಿರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ಲೈಕೇ ಮಾಡಿರಲ್ಲ. ನೀವು ಲೈಕ್ ಮಾಡಿದ್ರೆಲ್ಲ ನನಗೂ ಕೂಡ ಮೋಟಿವೇಶನ್ ಸಿಗೋದು. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆ ಬರಲಿ, ಖಂಡಿತ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ನಿಮಗೆ ಇನ್ಫಾರ್ಮೇಟಿವ್ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಸೊ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಿಮಗೆ ನೆನಪಿರ್ಬೋದು, ನಾನೊಂದು ಕಳೆದ ಒಂದು ವಾರದ ಮುಂಚೆ ನಿಮಗೆ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪ ಅಂದರೆ, ರಾಜ್ಯ ಸರ್ಕಾರದಿಂದ ಇವಾಗ ಏನು ಅನ್ನಭಾಗ್ಯ ಯೋಜನೆ ಅಡಿ 5-5 ಕೆಜಿ ಅಕ್ಕಿ ಕೊಡ್ತಿದ್ದಾರೆ. ಇವಾಗ ಕೇಂದ್ರ ಸರ್ಕಾರದಿಂದನೂ 5 ಕೆಜಿ ಕೊಡ್ತಿದ್ದಾರೆ, ಹಾಗೆ ರಾಜ್ಯ ಸರ್ಕಾರದಿಂದನೂ 5 ಕೆಜಿ ಕೊಡ್ತಿದ್ದಾರೆ. ಹಾಗಾಗಿ ಜನರಿಗೆ ಅದು ಎಕ್ಸಸ್ ಆಗ್ತಿದೆ. ಹಾಗಾಗಿ ಇವಾಗ ಕೇಂದ್ರ ಸರ್ಕಾರದಿಂದ ಹೇಗಿದ್ರು 5 ಕೆಜಿ ಕೊಡ್ತಿದ್ದಾರೆ. ನಾವು ಕೊಡೋ 5 ಕೆಜಿ ಬದಲು ಇಂದಿರಾ ಕಿಟ್ ಅಂತ ಒಂದು 7 ಒಂದು ಅಡುಗೆಗೆ ಸಂಬಂಧಪಟ್ಟಂಗೆ ಸಾಮಾನುಗಳನ್ನ ಕೊಡೋಣ ಅಂದ್ಬಿಟ್ಟು ರಾಜ್ಯ ಸರ್ಕಾರ ಚಿಂತನೆನ ನಡೆಸ್ತಿದ್ದಾರೆ. ಇದನ್ನು ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಮುಂದಿನ ಕ್ರಮನ ಕೈಗೊಳ್ತಾರೆ ಅಂತ ನಾನು ನಿಮಗೆ ಹೇಳಿದ್ದೆ. ಬಟ್ ಇವಾಗ ಅದ್ರ ಬಗ್ಗೆ ಸಾಕಷ್ಟು ನ್ಯೂಸ್ಗಳು ವೈರಲ್ ಆಗ್ತಿದೆ. ಏನಪ್ಪ ಅಂದರೆ, ಈ Indira Ration Kit ತೊಗೋಬೇಕಾದ್ರೆ 400 ರೂಪಾಯಿ ಕೊಟ್ಟು ತೊಗೋಬೇಕಂತೆ ರೇಷನ್ ಡಿಪೋನಲ್ಲಿ. ಅಥವಾ ಈ ಸ್ಕೀಮ್ ಅಂದರೆ ಈಗ ಇಂದಿರಾ ಕಿಟ್ ತೊಗೋಬೇಕು ಅಂದರೆ ನಾವು ಆನ್ಲೈನ್ ವೆಬ್ಸೈಟಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದ್ರೆ ಮಾತ್ರ ನಮಗೆ ಕೊಡೋದಂತೆ. ಅದನ್ನು ಏನಪ್ಪ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಅಪ್ಲೈ ಮಾಡಬೇಕಂತೆ ಅಂತ ಈ ಥರ ಸಾಕಷ್ಟು ಸುದ್ದಿ ಹರಿದಾಡ್ತಿದೆ. ಹಾಗಾದರೆ ಯಾವತ್ತು ಅಪ್ಲೈ ಮಾಡಬೇಕು, ಅಪ್ಲಿಕೇಶನ್ ಯಾವಾಗಿಂದ ಬಿಡ್ತಾರೆ, ಈಗ ನಿಜವಾಗ್ಲೂ ಈ ರೇಷನ್ ಡಿಪೋಗಳಲ್ಲಿ ಎಷ್ಟು ದುಡ್ಡು ಕೊಟ್ಟು ತೊಗೋಬೇಕು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಏನಪ್ಪ ಅಂತಂದರೆ, ಈ ಥರ ಯಾವುದೇ ರೀತಿ ನ್ಯೂಸ್ ಅಂದರೆ ಅಫಿಷಿಯಲ್ ಆಗಿ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಆ ಥರ ಮಾಹಿತಿ ಬಂದಿಲ್ಲ. ಏನಪ್ಪ ಅಂತಂದರೆ, ಇವಾಗ ಕೊಡಬೇಕು ಅಂತ ಚಿಂತನೆನ ನಡೆಸ್ತಿದ್ದಾರೆ. ಇಂದಿರಾ ಕಿಟ್ ಅಕ್ಕಿ ಬದಲು ಈ ಥರ ಸಾಮಾನುಗಳನ್ನ ಕೊಟ್ಟರೆ ಅವರಿಗೆ ಹೆಲ್ಪ್ ಆಗುತ್ತೆ. ಹೇಗಿದ್ರು ಅಕ್ಕಿ ಸಿಗ್ತಾನೆ ಇದೆ, ನಾವು ಬೇರೆ ಸಾಮಾನುಗಳನ್ನ ಕೊಟ್ಟರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಜನರಿಗೆ ಅಂದ್ಬಿಟ್ಟು ಈ ಥರ ಕೊಡೋಣ ಅಂತ ಚಿಂತನೆನ ನಡೆಸ್ತಿರೋದು. ಇದ್ರ ಈಗ ಹೇಗಿದ್ರು ಈಗ ಅನ್ನಭಾಗ್ಯ ಯೋಜನೆಗೆ ಯಾರ ಅರ್ಜಿ ಹಾಕಿದ್ರ ಅಥವಾ ಅದರ ಅಪ್ಲಿಕೇಶನ್ನ ಕೊಟ್ಟಿದ್ರ ಅಥವಾ ಯಾರು ದುಡ್ಡು ಕೊಟ್ಟು ತೊಗೋತಿದ್ರ? ಇಲ್ಲ ಅಲ್ವಾ? ಅದೇ ರೀತಿ ಅಕ್ಕಿ ಬದಲು ಈ ಇಂದಿರಾ ಕಿಟ್ನ ಕೊಡ್ತಾರೆ ಅಷ್ಟೇ. ಇದ್ರ ಬದಲು ಯಾವುದೇ ರೀತಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಾಗಲಿ ಅಥವಾ ನೀವು ರೇಷನ್ ಡಿಪೋಗೆ 400 ರೂಪಾಯಿ ಅಥವಾ 350 ರೂಪಾಯಿ ದುಡ್ಡು ಕೊಟ್ಟು ತೊಗೊಳೋದಾಗಲಿ ಯಾವುದು ಕೂಡ ನೆಸೆಸಿಟಿ ಇಲ್ಲ. ಇಲ್ಲಿ ಯೂಟ್ಯೂಬಲ್ಲಿ ಸುಮ್ಮನೆ ವೀಡಿಯೋ ಮಾಡಾಕ್ಬಿಡ್ತಾರೆ. ಅದನ್ನ ನೋಡಿ ಇನ್ನೂ ಸಾಕಷ್ಟು ಜನ ವೀಡಿಯೋ ಮಾಡ್ತಾರೆ, ತುಂಬ ಜನ ನಂಬ್ಕೊತಾರೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ನ್ಯೂಸ್ಗಳು ವೈರಲ್ ಆಗ್ತಿದೆ. ದಯವಿಟ್ಟು ಯಾರು ನಂಬಕ್ಕೆ ಹೋಗಬೇಡಿ. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ಅಂತನೂ ಆಗಲಿ ಅಥವಾ ಈ ಇಂದಿರಾ ಕಿಟ್ ಬೇಕು ಅಂತಲೇ ನೀವು ಈ ಥರ ರೇಷನ್ ಡಿಪೋಗಳಲ್ಲಿ ಇಷ್ಟು ಅಮೌಂಟ್ನ ಕೊಡಬೇಕು ಅಂತಾಗಲಿ ಸರ್ಕಾರದವರು ಅಧಿಕೃತವಾಗಿ ಯಾವುದೇ ರೀತಿ ಮಾತಾಡಿಲ್ಲ. ಬಟ್ ಇಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಬಟ್ ಈ ಥರ ಸುದ್ದಿಗಳು ವೈರಲ್ ಆಗ್ತಿದ್ದಾವಷ್ಟೇ. ಈ ಥರ ಯಾವುದೇ ಅಪ್ಲಿಕೇಶನ್ ಹಾಕೋದಾಗಲಿ ಅಥವಾ ದುಡ್ಡು ಕೊಟ್ಟು ಇಂದಿರಾ ಕಿಟ್ ತೊಗೋಬೇಕು ಅಂತಾಗಲಿ ಖಂಡಿತವಾಗ್ಲೂ ಏನಿಲ್ಲ. ಅಕಸ್ಮಾತ್ ಆ ಥರ ಬಂದರೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗೇ ಆಗುತ್ತೆ. ಅವಾಗ ನಿಮಗೂ ಕೂಡ ಗೊತ್ತಾಗೇ ಆಗುತ್ತೆ. ನ್ಯೂಸ್ಗಳಲ್ಲಾಗಿರ್ಬೋದು, ನ್ಯೂಸ್ ಪೇಪರ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಬಂದೇ ಬರುತ್ತೆ. ಅದನ್ನು ಬೇರೆ ವೀಡಿಯೋಸ್ನ ನಂಬಿ ನೀವು ಯಾವುದೇ ರೀತಿ ಡಿಸೈಡ್ ಮಾಡಬೇಡಿ ಅಥವಾ ಬೇರೆ ಎಲ್ಲೋ ಸೈಬರ್ಗಳಿಗೆ ಹೋಗಿ ಅಪ್ಲೈ ಮಾಡಿ ಅಂತ ಕೇಳಬೇಡಿ. ಯಾಕಂದರೆ ತುಂಬ ಜನ ಆ ಥರ ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಆ ಥರದ್ದು ಏನೂ ಇಲ್ಲ. ಅಕಸ್ಮಾತ್ ಆ ಥರ ಬಂದರೆ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಆಗಲೇ ಇಂದ ಹೇಳ್ತಾ ಇದ್ದೀನಿ ಇಂದಿರಾ ಕಿಟ್, ಇಂದಿರಾ ಕಿಟ್ ಅಂತ. ಅದರಲ್ಲಿ ಏನೇನೆಲ್ಲ ಇರುತ್ತಪ್ಪ ಅಂತಂದರೆ 1 kg ಸಕ್ಕರೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೆ 1 kg ತೊಗರಿ ಬೇಳೆ, ಹಾಗೆ 1 kg ಉಪ್ಪು, 2 kg ಗೋಧಿ ಹಿಟ್ಟು, 1 ಲೀಟ್ರ್ ಅಡಿಗೆ ಎಣ್ಣೆ, ಹಾಗೆ 100 ಗ್ರಾಮ್ ಟೀ ಪುಡಿ, 100 ಗ್ರಾಮ್ ಕಾಫಿ ಪುಡಿ, ಇದಿಷ್ಟು ಕೂಡ ಒಂದು ಇಂದಿರಾ ಕಿಟ್ನಲ್ಲಿರುತ್ತೆ. ಸೊ ಅಕ್ಕಿ ಬದಲು ಇದನ್ನೇ ಕೊಡಬೇಕು ಅಂತ ಸರ್ಕಾರ ಚಿಂತನೆಯನ್ನು ನಡೆಸ್ತಿದ್ದಾರೆ. ಅಕಸ್ಮಾತ್ ಇದು ಕೊಡಬೇಕು ಅಂದರೂ ಕೂಡ ಇನ್ನೂ ಒಂದು 2 ಮಂತ್ಸ್ ಬೇಕು ಈ ಇಂದಿರಾ ಕಿಟ್ನೆಲ್ಲ ಕೊಡೋದಕ್ಕೆ ಸ್ಟಾರ್ಟ್ ಆಗೋಕ್ಕೆ. ಯಾಕಂದರೆ ಇದು ತುಂಬ ಲಾಂಗ್ ಪ್ರೊಸೀಜರ್ ಇರುತ್ತೆ. ಟೆಂಡರ್ನ ಕರಿಬೇಕು, ಯಾರಿಗೆ ಕೊಡಬೇಕು ಏನು ಅನ್ನೋದೊಂದು ಲಾಂಗ್ ಪ್ರೊಸೀಜರ್ ಇರುತ್ತಲ್ಲ. ಸೊ ಹಾಗಾಗಿ ಇದು ಕೊಟ್ಟರು ಕೂಡ ಇನ್ನೂ ಒಂದು 2 ಮಂತ್ಸ್ ಬೇಕೇ ಬೇಕು ಇದನ್ನ ಕೊಡೋಕ್ಕೆ. ಅದ್ರ ಬಗ್ಗೆ ಮಾಹಿತಿ ಬಂದ ಕೂಡಲೇ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ನಮಗೆ, ಇನ್ಫಾರ್ಮೇಟಿವ್ ಇತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.